ಹ್ಞೂ
ಈಗೆಲ್ಲ ಸಾಯಂಕಾಲ ಹಾಕಾಕಿದ್ನೆಲ್ಲ ಮೇವು ರೆಡಿ ಮಾಡಿ ಇಟ್ಕೊಂಡಾರ ಇಟ್ಕೊಂಡಾರ ಈಗ.
ಹ್ಞೂ
ಈಗೆಲ್ಲ ಒನ್ ಟೈಮ್ ಮೇವ್ರಿ ಇದೆ.
ಹ್ಞೂ
ಇದೇನತ್ರಿ ಈಗ ಸದ್ಯ ರೆಡಿ ಮಾಡಿ ಇಟ್ಕೊಂಡಾರ. ಇದು ನಾ ಇವತ್ತು ಸಾಯಂಕಾಲ ತುಂಬಿಡ್ತಾರೆ ರೀ.
ಹ್ಞೂ ಹ್ಞೂ
ನಾಳೆ ಹರ್ಯಾಗ ಒಂದು ಟೈಮ್ ಆಕೈತಿ ಇದ್ರೊಳಗೆ.
ಹ್ಞೂ
ಇದ್ರೊಳಗೆ ನೋಡ್ರಿ ನೀವು, ಇದ್ರೊಳಗೆ ಎಲ್ಲ ಥರ ಐತ್ರಿ.
ಹ್ಞೂ
ಒಣದ ಹಸಿದ ಎಲ್ಲ ಥರ ಐತಿ.
ಹ್ಞೂ
ಸೆವೆಂಟಿ ಪರ್ಸೆಂಟ್ ಒಣ ಐತಿ, ತರ್ಟಿ ಪರ್ಸೆಂಟ್ ಹಸಿದೈತ್ರಿ. ಬರೀ
ಅಂದ್ರೆ ಎಲ್ಲ ಮಿಕ್ಸ್ ಅದಾವನ್ ಸರ್?
ಮಿಕ್ಸ್ ಐತ್ರಿ, ಮಿಕ್ಸ್ ಐತ್ರಿ.
ಹಾಂ
ಇದ್ರೊಳಗೆ ಹಸಿದ ಒಣದ ಎರಡೂ ಮಿಕ್ಸ್ ಐತ್ರಿ.
ಹ್ಞೂ
ಒಣದ್ರೊಳಗೆ ಯಾವ್ದು ಐತಿ ಅಂದ್ರೆ ಇಲ್ಲಿ ಒಣದ ಜೋಳದ ಕಣಿಕೆ ಐತ್ರಿ.
ಹಾಂ
ಜೋಳದ ಕಣಿಕೆ ತೆಳಗೆ ಗೋಧಿ ಬೂಸ ಐತ್ರಿ.
ಹಾಂ ಹಾಂ ಹಾಂ
ಅದಾದ ಬಳಿಕ ಕಡ್ಲಿದ ಐತ್ರಿ. ಇವು ಮೂರು ಮಿಕ್ಸ್ ಅದಾವ್ರಿ ನನ್ನ ತಿಕ್ಕಿಗೆ. ನಿಮ್ಮ ನಿಮ್ಮ ಭಾಗದಾಗ ಯಾವ್ಯಾವ ಸಿಗ್ತೈತಿ ಅವ್ರವ್ರು ಮಾಡ್ಕೋಬೋದು.
ಹಾಂ
ಜೋಳದ ಕಣಿಕೆ ನಾ ಪೌಡ್ರ್ ಮಾಡಿ ಇಟ್ಕೊಂಡನ್ರಿ ಚಾಪ್ ಕಟ್ರಕ್ಕೆ ಹಾಕಿ.
ಹ್ಞೂ ಹ್ಞೂ
ಇಲ್ಲಿ ಬಂದ್ರೆ ಅಂದ್ರೆ ಇದೆಲ್ಲ ಬರೀ ಒಣ ಮೇವಿನ ಸ್ಟೋರೇಜ್ ರೀ ಇದು.
ಹ್ಞೂ
ಇದಿಟ್ಟೆಲ್ಲ ಇದು ನಾವು ಒಂದ್ಸಲ ಒಣ ಮೇವು ಸ್ಟೋರ್ ಮಾಡ್ಕೊಂಡೀವಿ ಅಂದ್ರೆ ವರ್ಷ ತನಕ ನಡಿತೈತಿ ರೀ, ವರ್ಷ ತನಕ ನಡಿತೈತಿ ರೀ.
ಹ್ಞೂ ಎಷ್ಟು ಟ್ಯಾಕ್ಟ್ರ್ ಹಿಡಿಸ್ಬೋದು ಸರ್ ಇದು ಗೋಡನ್?
ನಾನು ಅಷ್ಟೊಂದು ಅಂದಾಜು ಲೆಕ್ಕ ಹಾಕಿಲ್ಲ ರೀ, ಆದ್ರೆ ಒಂದು ವರ್ಷ ತನಕ ಮಾತ್ರ ನಡಿತೈತಿ ರೀ.
ಹಾಂ
ನಮ್ಮ ಒಂದು ಮೂವತ್ತು ಮೂವತ್ತೈದು ಎಮ್ಮಿಗೆ ಒಂದು ವರ್ಷ ತನಕ ನಡಿತೈತಿ ರೀ.
ಹಾಂ
ನಾವು ಸ್ವಲ್ಪ ದೊಡ್ಡದು ಮಾಡ್ಬೇಕಾಗೈತಿ.
ಹ್ಞೂ
ಏನೋ ಭಾಳ ದೂರ ಇದ್ದವ್ರು ನಮಗೆ ಏನೋ ಸಿಗಂಗಿಲ್ಲ, ನಮಗೆ ನೀವು ಹೇಳ್ರಿ ತರಿಸ್ಕೊಡ್ತಾನ ಬೇಕಂದ್ರೆ ಅಂದ್ರೆ ಇಲ್ಲಿ ನಿಮಗೆ ಬೇಕಂದ್ರೆ ನಮ್ಮ ಆಜು ಬಾಜು ಸಿಗ್ತೈತಿ.
ಹ್ಞೂ
ಅವ್ರಿಗೆ ನಿಮ್ಮ ಬೇಕಂದವ್ರು ನಾನು ನಂಬರು ಕೊಡ್ತಾನತ್ತ.
ಹ್ಞೂ
ಯಾರು ಬೇಕಂದವ್ರಿಗೆ ಅಂಥವ್ರು ಬೇಕಿದ್ರು ಹೇಳಿ ಏನು ಸಿಗ್ತೈತಿ ರೀ, ಜೋಳದ್ದು ಗೋಧಿದು ಇಷ್ಟ ಸಿಗ್ತೈತಿ.
ಹ್ಞೂ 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 ಹ್ಞೂ
ಅದು ಸೀಸನ್ ಟೈಮ್ದಾಗ ಅಷ್ಟೆ. ಬೇಕು ನಮಗೆ ಸಿಗಂಗಿಲ್ಲ ಅಂದ್ರೆ ಅಂದ್ರೆ ಅವ್ರು ಅದಾರೋ, ಅವ್ರು ಡೈರೆಕ್ಟ್ ಏಜೆಂಟ್ಗಳು ಇರ್ತಾರೋ, ಅವ್ರು ನಿಮಗೆ ಬೇಕಂದ್ರೆ ಏನು ಪ್ರೆಸೆಂಟ್ ರೇಟ್ ನಡೀತಿರ್ತೈತಿ ಕೆ ಜಿ ಮ್ಯಾಗ ಅದನ್ನು ನೀವು ತೊಗೋಬೋದು.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಇದು ಮಾತ್ರ ಮೇವಿಂದು ಇದ ಟೈಪ್ ರೇಷಿಯೋ ಐತ್ರಿ ನಮ್ಮಲ್ಲಿ.
ಸರ್ ಇದು ಹಸಿ ಹುಲ್ಲು ಐತಲ್ಲ ಸರ್?
ಇದಂದ್ರೆ ಹೆಂಗ್ರಿ, ಹೊಲ್ದಾಗ ಕೆಲಸ ಮಾಡತ್ತಾರ ಇವತ್ತು ಎಲ್ಲ ಕಸಕ್ಕೆ ಬಂದವು, ಅದ್ರ ಮ್ಯಾಗ ಅಲ್ಲಿ ಹೊಲ್ದಾಗಿನ ತೆಗ್ದಿದ್ದೆಲ್ಲ ಹತ್ತರಿಕೆ ಅದು ಇದೆಲ್ಲ ಹಾಕ್ಬೇಕಂತೇಳಿ ಅಲ್ಲಿ ತಂತಂದು ಉಕ್ಕೊಂದ್ರಿ.
ಹಾಂ ಹಾಂ
ಇದೇನು ಯಾವಾಗರೇ ಒಂದು ಸಲ ಇರ್ತೈತೆ ರೀ, ಇದೇನು ಡೈಲಿ ಇರಂಗಿಲ್ಲ ರೀ.
ಹಾಂ ಹಾಂ ಹ್ಞೂ
ಇದಕ್ಕೆ ಅದಕ್ಕೆ ಭಾಳ ಡಿಫ್ರೆನ್ಸ್ ಐತ್ರಿ. ಇದು ಡೈಲಿ ಇರೋದು ಇದೆ ನೋಡ್ರಿ.
ಅಂದ್ರೆ ಲೋಕಲ್ ಏನು ಹಸಿ ಹುಲ್ಲು ಸಿಕ್ಕರು ಮಿಕ್ಸ್ ಮಾಡಿ ಹಾಕಿದ್ರೆ ಏನು ಮಾಡ್ಬೋದಲ್ಲ ಸರ್?
ಮಾಡ್ಬೋದು ರೀ, ಬೇಕಾದ್ ಮಾಡ್ಬೋದು ರೀ.
ಹಾಂ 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 ಹ್ಞೂ
ಆದ್ರೆ ಒಣ ಮೇವು ಹಾಕ್ಬೇಕು ರೀ ಕಂಪಲ್ಸರಿ. ಒಣದು ಇರಬೇಕು ರೀ. ಒಣದಿದ್ರೆ ನೀರು ಕುಡಿತಾವ್ರಿ,
ಹ್ಞೂ
ನೀರು ಕುಡ್ದು ಹಾಲು ಹಿಂಡ್ತಾವು. ಇದೇನೈತ್ರಿ ಸುಮ್ಮ ಇದು ನಮ್ಮಲ್ಲಿ ಕೆಲ್ಸಕ್ಕೆ ಬಂದಾರತ್ತೇಳಿ ನೀನು ತೊಗೊಂಡಂಗೆ ರೀ.
ಹ್ಞೂ
ಹಸಿರು ಮೇವಿನ್ಯಾಗ ನಾವು ಹುಲ್ ಮೇವು ಇದನ್ನು ತೋರಿಸ್ತಾನೆ ಬರ್ರಿ ನಿಮ್ಗೆ.
ಹ್ಞೂ
ಇವು ಎರಡು ನೋಡ್ರಿ ನೀರು ಹೊಕ್ಕವು, ಇವೆರಡು ನೀರಲ್ಲಿ ಹೊಕ್ಕವು, ಕುಡಿಯಾಕ ನೀರು ದನಗಳಿಗೆ.
ಹಾಂ
ಇದು ಹಸಿರು ಮೇವು ರೀ.
ಹ್ಞೂ
ಇದೇನು ನಿಮ್ಗೆ ಏನ್ರಲ್ಲ ಇನ್ ಕಡೆ ಆರ್ಗ್ಯಾನಿಕ್ ಎಲ್ಲ ಇಲ್ಲಿ ಇದು ನಿಮಗೆ ತೋರಿಸ್ತಾನೆ ಬರ್ರಿ.
ಹಾಂ ಹಾಂ
ಇಲ್ಲೆಲ್ಲ ತೊಳೆದದ್ ನೀರು ಬರ್ತೈತ್ರಿ ಇಲ್ಲಿ.
ಹಾಂ, ತೊಳ್ದು ನೀರು.
ಈಗ ನಿಮ್ಮ ಕಡೆ ತೋರಿಸಿನ್ರಲ್ಲ, ಒಳಗಿಂದೆಲ್ಲ ನೀರು ಇಲ್ಲಿ ಬರ್ತೈತ್ರಿ.
ಹಾಂ
ಇಲ್ಲಿ ಬಂದು ಈ ಹುಲ್ಲಿಗೆಲ್ಲ ಹೊಕ್ಕತ್ರಿ.
ಹಾಂ
ಈಗ ನೋಡ್ರಿ ನೀವು, ಇದು ಇದನ್ನ ಹುಲ್ಲು ನಾವು ಕಡ್ದು ಅದಕ್ಕೆ ಹಾಕ್ತೀವಿ.
ಹ್ಞೂ ಸರ್, ಎಷ್ಟು ಎಕರೆ ಹಾಕಿರಿ ಸರ್ ಇದು?
ಇದೊಂದು ಮೂವತ್ತು ಗುಂಟೆ ಐತ್ರಿ, ಮೂವತ್ತು ಗುಂಟೆ ಐತ್ರಿ.
ಮೂವತ್ತು ಗುಂಟೆ. ಹಾಂ
ಇದು ಇಲ್ಲಿ ಹೊಂಟೈತೆ ನೋಡ್ರಿ ನೀರಿಗೆ.
ಹ್ಞೂ
ಮತ್ತು ಇದೇನೈತಿ, ಇದೆಲ್ಲ ನಮ್ಮಲ್ಲಿ ಅಲ್ಲಿ ಸಗಣಿ ಬರ್ತೈತ್ರಲ್ಲ, ಅಲ್ಲಿ ಸಗಣಿ ಐತ್ರಿ, ಪ್ಯೂರ್ ಸಗಣಿ ಐತ್ರಿ ಇದು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದ್ರೊಳಗೆ ಏನೂ ಮಿಕ್ಸ್ ಇಲ್ಲ, ಅಲ್ಲಿ ಏನು ಬರ್ತೈತಿ ಅದ ರೀ. ಇನ್ನು ನೆಕ್ಸ್ಟ್ ಈಚೆ ಕಡೆ ಒಂದು ನಲ್ವತ್ತು ಎಮ್ಮಿಗೆ ಐವತ್ತು ಎಮ್ಮಿಗೆ ಮಾಡ್ಬೇಕಂತೈತ್ರಿ ಇದೇ ಏರಿಯಾದಾಗ. ಅದ್ರ ಸಂಬಂಧ ಇದೊಂದು ಲೇಬರ್ ರೂಮ್ ಒಂದು ಮಾಡಿದ್ವಿ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲೇ ಲೇಬರ್ ಬರಾಕ ಮಾಡಾಕ ಇದೊಂದು ಮಾಡಿದ್ವಿ. ನಿಮ್ಗೆ ದನಗಳಿಗೆ ಟ್ರೆವಿಸ್ ಒಂದು ಮೇನ್ ಇಂಪಾರ್ಟೆಂಟ್, ಟ್ರೆವಿಸ್ ಬಗ್ಗೆನೂ ತೋರಿಸ್ತಾನೆ ಬರ್ರಿ.
ಹ್ಞೂ
ಎರಡು ಬೋರ್ ಅದಾವ್ರಿ ನಮ್ಮ. ಇದು ಟ್ರೆವಿಸ್ ರೀ ಇದು.
ಹಾಂ
ಇದು ಕಂಪಲ್ಸರಿ ದನಗಳು ಮಾಡಿದವ್ರಿಗೆ ಇದೊಂದು ಬೇಕು ರೀ. ಯಾಕಂದ್ರೆ ಟ್ರೀಟ್ಮೆಂಟ್ ಮಾಡಕ್ಕೆ ಒಳಗೆ ಒಂದೊಂದು ಟೈಮ್ದಾಗ ಇಂಜೆಕ್ಷನ್ ಮಾಡಕ್ಕೆ ಅನ್ಸ್ತಿರ್ತಾವು, ಕಟ್ಸೋ ಟೈಮ್ದಾಗ, ಈ ಬೆದಿಗೆ ಬಂದ ಟೈಮ್ದಾಗ ಇದು ಮೇನ್ ಇಂಪಾರ್ಟೆಂಟ್.
ಹಾಂ
ಇದ್ರ ಒಂದು ಟ್ರೆವಿಸ್ ಒಂದು ಐತ್ರಿ ಇದು.
ಹ್ಞೂ ಸರ್, ಎಷ್ಟು ಮಿನಿಮಮ್ ಎಷ್ಟು ಖರ್ಚಾಗ್ಬೇಕು ಒಬ್ಬ ವ್ಯಕ್ತಿ ಇದು ಮಾಡ್ಕೋಬೇಕಂದ್ರೆ?
ಇದೊಂದು ಇದೇನು ಭಾಳ ಆಗೋದಿಲ್ಲ ರೀ, ಇದೆಲ್ಲ ನಾವು ವೇಸ್ಟ್ ಮೆಟೀರಿಯಲಿಂದ ಮಾಡಿದ್ವಿ ರೀ ನಮ್ಮಲ್ಲಿ.
ವೇಟ್ ಮೆಟೀರಿಯಲ್.
ಹಾಂ, ಇವೆಲ್ಲ ಪೈಪ್ ಅದು ಬೋರಿನ ಪೈಪ್ ರೀ, ಹಳಿ ಪೈಪ.
ಹಾಂ ಹಾಂ ಹಾಂ
ಇಂಥವು ತೊಗೊಂಡು ಮಾಡ್ಬೋದು ರೀ ಇದೇ ಸೇಮ್ದಾಗ ನೀವು. ಇವೆಲ್ಲ ನೋಡ್ರಿ, ಇವು ಎಲ್ಬೋಗಳು ಇದನ್ನ ಅದಾವ್ರಿ ಇವು, ಅವು ನೀರಿನ ಬೆಂಡ ಅಂಥವಕ್ಕೆಲ್ಲ ಜಾಯಿಂಟ್ ಹೊಡೆದ ಇವನ್ನ ಮಾಡಿದ್ವಿ ರೀ.
ಹ್ಞೂ ಹಾಂ ಹಾಂ ಹ್ಞೂ
ಇಲ್ಲಿ ಅವು ಅದಾವು. ಇವೇನೈತಿ ಪೈಪ್ ಅದಾವು, ಪೈಪ್ ಕಟ್ ಮಾಡಿಸಿ ಇವನ್ನ ಇಲ್ಲಿ ನಮ್ಮ ಲೋಕಲ್ ಮೇಸ್ತ್ರಿ ಕಡೆ ಮಾಡಿಸಿದ್ವಿ ರೀ ಹತ್ರ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ದೊಡ್ಡ ಶರೀರ ಏನ್ ಮ್ಯಾಕ ಒಬ್ರು ಇಬ್ರು ಹಿಡಿದ್ರೆ ನಿಂದ್ರಂಗಿಲ್ಲ.
ಹಾಂ
ಇಲ್ಲಿ ಬೆದಿಗೆ ಬಂದ ಟೈಮ್ದಾಗ, ಟ್ರೀಟ್ಮೆಂಟ್ ಮಾಡೋ ಟೈಮ್ದಾಗ, ಆ ಟೈಮ್ದಾಗ ಇದ್ರದ್ದು ಅವಶ್ಯಕತೆ ಮೇನ್ ಇಂಪಾರ್ಟೆಂಟ್ ಐತ್ರಿ.
ಹಾಂ
ಇದ್ರೊಳಗೆ ಹಾಕಿಬಿಟ್ರೆ ಅಂದ್ರೆ ಎಲ್ಲಿ ಅಳಿಗಾಡಂಗಿಲ್ಲ.
ಅಲಗಾಡಂಗಿಲ್ಲ.
ಹ್ಞೂ, ಮೇನ್ ಇಂಪಾರ್ಟೆಂಟ್ ಅದು.
ಇದು ಮಾಡಿಕೊಂಡ್ರೆ ಉತ್ತಮ ಅಂತೀರಿ.
ಇದು ಮಾಡೋದು ಬೆಸ್ಟ್ ರೀ, ಮಾಡ್ಬೇಕು ಆ್ಯಕ್ಚುಲಿ.
ಹಾಂ ಹಾಂ
ಒಂದು ಹತ್ತದ ಎಮ್ಮೆ ಇದ್ದವ್ರು ಇದನ್ನೊಂದು ಮಾಡ್ರೆ ಚಲೋ.
ಹಾಂ ಹ್ಞೂ ಹ್ಞೂ
ಹತ್ತಿರಲಿ ನೂರು ಇರಲಿ, ಒಂದು ಎರಡು ಇದ್ದವ್ರು ಏನಾರ ಮಾಡ್ಬೋದು ರೀ.
ಹ್ಞೂ
ಆದ್ರೆ ದಿನ ನಿಮ್ಗೆ ಒಂದು ಎಮ್ಮೆ ಹಿಡಿಬೇಕಂದ್ರೆ ನಾಲ್ಕೈದು ಮಂದಿ ಆದ್ರೂ ಹಿಡಿದಾಗೋದಿಲ್ಲ.
ಹ್ಞೂ
ಒಂದೊಂದು ಮಾಡ್ತಾವೆ, ಒಂದೊಂದು ನಿಂದ್ರ ನಿಂದ್ರಂಗಿಲ್ಲ, ಒಂದೊಂದು ನಿಂದಿರ್ತಾವು.
ಹ್ಞೂ
ಇದ್ರೊಳಗೆ ಹಾಕಿ ಕಟ್ಟಿಬಿಟ್ರಿ ಅಂದ್ರೆ ಅಳಿಗಾಡಂಗಿಲ್ಲ, ಏನೂ ಆಗಂಗಿಲ್ಲ ಇದ್ರೊಳಗೆ ಹಾಕಿಬಿಟ್ರಿ ಅಂದ್ರೆ.
ಹ್ಞೂ
ಇದು ಮೇನ್ ಇಂಪಾರ್ಟೆಂಟ್ ಐತ್ರಿ.
ಹ್ಞೂ ಸರ್, ಇದು ಒಂದೇ ಕೆಲಸ ಮಾಡ್ತೀರಾ, ಇದು ಬಿಟ್ಟು ಯಾವಾರ ಕೆಲಸ ಮಾಡ್ತೀರಾ ಸರ್ ನೀವು?
ಇಲ್ರಿ, ನಂದು ಇನ್ನೊಂದು ಐತ್ರಿ, ಆ ಐದು ಶೇಂಗಾ ಪ್ಯೂರ್ ಎಣ್ಣೆ ಶೇಂಗಾ ರೀ.
ಹ್ಞೂ ಹ್ಞೂ
ಅದೊಂದು ನಂದು ಇದನ್ನ ಐತ್ರಿ, ಫ್ಯಾಕ್ಟ್ರಿ ಐತ್ರಿ ಗುಜರಾತ್ದಾಗ.
ಹ್ಞೂ
ಈಗ ಮೊನ್ನೆ ಮೊನ್ನೆ ಸ್ಟಾರ್ಟ್ ಮಾಡಿದ್ರು ಅದನ್ನು.
ಹಾಂ
ಅದು ಪ್ಯೂವರ್ ಶೇಂಗಾ ಎಣ್ಣೆ ಎಲ್ಲ ಪ್ಯೂರ್ ಸರ್ಟಿಫೈಡ್, ಅದ್ರೊಳಗೆ ಏನು ಮಿಕ್ಸ್ ಇರಂಗಿಲ್ಲ.
ಹಾಂ ಹ್ಞೂ
ಈಗ ನೋಡ್ರಿ ಹೆಂಗೈತಿ ಮಂದಿಗೆ, ಶೇಂಗಾ ಎಣ್ಣೆ ಅಂತೇಳಿ ಹೇಳಿ ಅದ್ರೊಳಗೆ ಪ್ಯಾರಾಪಿನ್ ಮಿಕ್ಸ್ ಬರ್ತೈತಿ.
ಹ್ಞೂ
ಮಂದಿಗೆ ರೊಕ್ಕ ಕೊಟ್ಟು ತೊಗೊಳಕ್ಕೆ ಅನುಕೂಲ ಐತ್ರಿ, ಆದ್ರೆ ಪ್ಯೂರ್ ಸಿಗಾಕತ್ತಿಲ್ಲ ಯಾರಿಗಿ.
ಹ್ಞೂ ಹೌದು, ಸಿಗಾಕತ್ತಿಲ್ಲ ಸರ್.
ಅದಕ್ಕಾಗಿ ನಾವು ಶೇಂಗಾ ಎಣ್ಣೆನ ಪ್ಯೂವರ್ ರೀ, ಲ್ಯಾಬ್ ಟೆಸ್ಟ್ ಮಾಡಿಸಿದ್ದ ಕಂಪ್ನಿ ಸ್ಟಾರ್ಟ್ ಮಾಡಿದ್ವಿ ರೀ.
ಹಾಂ ಹಾಂ
ಅದೊಂದು ಬಿಟ್ಟರೆ ಪೀಡ್ ಒಂದು ಸಿಗ್ತೈತೆ ರೀ ನನ್ನ ತೆಗ್ ಇವು ಎನಿಮಲ್ಸ್.
ಇಲ್ಲಿ ಸಿಗುತ್ತೇನ್ರಿ?
ಹಾಂ, ಪೀಡ್ನ ಬೇಕಂದವ್ರಿಗೆ ಆರ್ಡ್ರ್ ಕೊಟ್ರಂದ್ರೆ ಪೀಡ್ ಕೊಡಿಸ್ತೇನೆ.
ಯಾವ್ಯಾವ ಥರ ಸರ?
ಅದ್ರಾಗ ಎಲ್ಲ ಥರ ಮಿಕ್ಸ್ ಇರ್ತೈತೆ ರೀ ಕಾನ್ಸಂಟ್ರೇಷನ್.
ಹಾಂ, ಅಂದ್ರೆ ಯಾವ್ಯಾವ ಥರ ಸರ್?
ಒಂದು ಹೆಚ್ಚು ಕಮ್ಮಿ ಹದಿನೈದರಿಂದ ಇಪ್ಪತ್ತು ಐಟಮ್ ಮಿಕ್ಸ್ ಇರ್ತಾವ್ರ ಅದ್ರಾಗ.
ಹಾಂ.
ಆ ಪೀಡ್ ಆಗಾಕತ್ರ ಅಂದ್ರೆ ಒಂದು ಬಾಡಿ ಗ್ರೋತ್ ಚಲೋ ಆಕತ್ರಿ, ಟೈಮ್ ಟು ಟೈಮ್ ಹೀಟಿಗೆ ಬರ್ತೈತಿ, ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಅದ್ರದ್ದು ಹಿಂಡಬೇಕು ಪೀಕ್ ಇಲ್ಡಿಗೆ ಹಾಲು ಹೋಕ್ಕವು.
ಹ್ಞೂ
ಇದು ನಮ್ಮ ಪೀಡ್ ಮೇನ್ ವಿಶೇಷತೆ.
ಹ್ಞೂ
ಎಲ್ಲ ಥರ ಕಾನ್ಸಂಟ್ರೇಷನ್ ಪೀಡ್ ಐತ್ರಿ.
ಹ್ಞೂ
ಅದು ಮೇನ್ ಇಂಪಾರ್ಟೆಂಟ್. ರಿಸಲ್ಟು ಭಾರಿ ಐತ್ರಿ ಅದ್ರದ್ದು.
ಹ್ಞೂ
ನಿಮಗೆ ಬೇಕಂದ್ರೆ ನಾ ಮುಂದೆ ಬಂದ ಟೈಮ್ದಾಗ ನಿಮ್ಮ ಕಸ್ಟಮರ್ ರಿವ್ಯೂ ತೋರಿಸ್ತೀನಿ ಬೇಕಂದ್ರೆ.
ಹ್ಞೂ ಹ್ಞೂ
ಆ ಪೀಡು ಭಾರಿ ಐತ್ರಿ. ಅದೊಂದು ಬಿಟ್ಟರೆ ಇದು ಆಯಿಲ್ದೊಂದು ಪ್ಯೂರ್ ಎಣ್ಣೆ, ಶೇಂಗಾ ಎಣ್ಣೆ.
ಆಯ್ತು. ಹಾಂ. ಹ್ಞೂ
ಎಣ್ಣೆ ಅಲ್ಲಿ ಮುಂದಕ್ಕೆ ಡೈರೆಕ್ಟಾಗಿ ಶೇಂಗಾ ತೊಗೊಂಡು ಎಣ್ಣೆ ಹೊಡೆದದ್ದು ಪ್ರೊಸೆಸ್ ಆಗಿ ಅದ್ರೊಳಗೆ ಒಂದು ನೀಟು ಏನು ಕೆಮಿಕಲ್ಸ್ ಯೂಸ್ ಮಾಡಂಗಿಲ್ಲ ರೀ.
ಹ್ಞೂ
ಆಲ್ಮೋಸ್ಟ್ ಅಲ್ಲೆಲ್ಲ ಬಂದಿದ್ದು ಈಗೆಲ್ಲ ಪ್ಯಾರಾಪಿನ್ನ ಅದ ಇದ ಈ ಪೆಟ್ರೋಲ್ಕಿಂತ ಮೊದಲು ಒಂದು ಪ್ಯಾರಾಪಿನ್ ಆಯಿಲ್ ಅಂತ ಬರ್ತೈತೆ ರೀ. ಅದಕ್ಕೆ ಬಣ್ಣ ಇರಂಗಿಲ್ಲ, ಕಲರ್ ಇರಂಗಿಲ್ಲ.
ಹ್ಞೂ
ನೀವು ಯಾವ ಎಣ್ಣೆ ಜೋಡಿ ಹಾಕಿರೂ ಕೂಡ್ತೈತಿ ಅದು.
ಹ್ಞೂ
ನಾವು ಅದಕ್ಕೆ ನಮ್ಮದು ಸಪ್ರೇಟ್ ಲ್ಯಾಬ್ ಟೆಸ್ಟ್ ಮಾಡಿಸಿ ಎಲ್ಲ ಮಾಡಿ ಅದನ್ನು ಸ್ಟಾರ್ಟ್ ಮಾಡೋರ್ದು ಮಾಡಿಸಿ.
ಸರಿ ಆಯ್ತು ಸರ. ನೀವು ಇರೋದು ಕರ್ನಾಟಕದಲ್ಲಿ, ಅದು ಫ್ಯಾಕ್ಟ್ರಿ ಇರೋದು ಗುಜರಾತದಲ್ಲಿ.
ಹ್ಞೂ ಹ್ಞೂ
ಕರ್ನಾಟಕದ ಜನತೆಗೆ ಏನು ಉಪಯೋಗ ಅದಕ್ಕೆ?
ಅದನ್ನು ಅಲ್ಲಿಂದನೇ ಇಲ್ಲಿ ನಾವು ತೊಗೊಂಬಂದು ಸಬ್ ಇದನ್ನ ಸಪ್ಲೈ ಮಾಡ್ಬೇಕಂತ ಸ್ಟಾರ್ಟ್ ಐತ್ರಿ.
ಹಾಂ, ಅದು ಬೇಕು ಗೊತ್ತಾಗ್ತದೆ.
ಯಾಕಂದ್ರೆ ಈಗ ಯಾರ್ಯಾರಿಗೆ ಹೆಲ್ತ್ ಕಾನ್ಸಿಯನ್ಸ್ ಇದ್ದವ್ರು ಯಾರು ಬೇಕಾ ತೊಗೋತಾರೆ ರೀ.
ಹಾಂ.
ಅದಕ್ಕಾಗಿನ ಈಗ ಗುಜರಾತ್ದಾಗ ಸ್ಟಾರ್ಟ್ ಐತ್ರಿ.
ಹ್ಞೂ
ಅದನ್ನ ನೆಕ್ಸ್ಟ್ ಇನ್ನು ಕರ್ನಾಟಕದಾಗೂ ಚಾಲು ಮಾಡ್ಬೇಕಂತೇಳಿ ಒಂದು ಉದ್ದೇಶ ಐತ್ರಿ. ಈಗ ಸ್ಟಾರ್ಟ್ ಅದ ಪ್ಲ್ಯಾನ್ ಐತಿ.
ಹ್ಞೂ
ಇನ್ನು ಬರೋದಿಂದಾಗ ಆಲ್ಮೋಸ್ಟ್ ಅಲ್ಲ ಚಾಲು ಐತ್ರಿ. ಈಗ ಆಲ್ಮೋಸ್ಟ್ ಅಲ್ಲಿ ತಂದು ಕೊಡಾಕತ್ತೇನೆ, ಇಲ್ಲಿನೂ ಐತ್ರಿ.
ಹಾಂ ಹಾಂ ಇಲ್ಲಿನೂ ಐತ್ರಿ?
ಆದ್ರೆ ಒಂದು ಲಾರ್ಜ್ ಪ್ರಮಾಣದಾಗ ತೊಗೊಂಡವ್ರಿಗೆ ಕೊಡಕ್ಕೆ ಅನುಕೂಲ ಐತ್ರಿ.
ಹ್ಞೂ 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 ಹ್ಞೂ
ಇನ್ನೊಂದು ವಾರದಾಗ ಹೆಚ್ಚು ಕಮ್ಮಿ ಸಣ್ಣ ಪ್ರಮಾಣದಾಗ ಯಾರು ತೊಗೋತಾನ ಅಂದವ್ರಿಗೂ ಡಿಲಿವರಿನೂ ಕೊಡಕ್ಕೆ ಸ್ಟಾರ್ಟ್ ಮಾಡ್ದೈತ್ರಿ.
ಸರಿ.